ಒಟ್ಟು ಗಾಡಿ ಜೊತೆ ಆಡಿ ಬರ್ತಾರೆ.
ಹಾ
ಕಣ ಆಡಿ ಕಳ್ಸಲಕತ್ತ. ಅವ್ನು ಹೋಗುನ ಗಪ್ನಿ ಕೇಸಿಂಗ್ ಇದು ಟೈರ್ ಹಾಕೊಂಡೆ ಅಪ್ಪ.
ತೊಂಬ ಸ್ವಾಪ.
ನೀ ವಿಡಿಯೋ ಮಾಡತ್ತಿಲ್ಲ, ಯಾಕೆ ಬಂದ್ ಹೇಳು.
ಲೈವ್ ಲೈವ್ ನೋಡಲ್ಲ ಸ್ವಲ್ಪ ಮ- ನಿನ್ನ ಅಭಿಮಾನಿಗಳು ಬರ್ತಿರ್ತಾರಲ್ಲ, ನೋಡ ಬರ್ತಾರ ನಿನ್ನ ಅಭಿಮಾನಿಗಳು. ಹನುಮಂತ ಇವ್ರಿ ನೋಡ್ರಿ ಅವ್ನು ಎಲ್ರು ಸಿಕ್ಕಂಡ್ರ
ಹುಲಿಯಾರ ಹುಡುಗಿಯಾರ್ತ ಬರಾರ್ನ.
ಹುಡುಗಿಯರು ಬರ್ತಾರ. ಎಚ್ ಡಿ ಬರ್ತೈತಿ ಲೈವ್. ಬಾಯ್. ಯಾವ ಊರಣ್ಣ?
ಕೋಲಾರ.
ಅಣ್ಣ ರೋಣ್ಯಾಳಕ್ ಹೊಂಟೇವಣ, ರೋಣ್ಯಾಳ್ ಕಣಕ್ ಹೊಂಟೇವಣ, ಕೂತೇವಣ ಇಲ್ಲಿ ಯುಕೆಪ್ಯಾಗ ಕಾಟ. ಗೌಡ್ರ ಗೂಳಿ ಬಂದಿಲ್ಲ ಅಣ್ಣ. ತುಂಬಾ
ಅದು ಹೊಲ್ಸ್ ಮಾಡಿಟ್ಟಿಲ್ಲ ಜೆಂಡಾ. ನಾ ಅಲ್ಲಿ ಹಾಕಿದ ಪುರಟಿತ್ಲ.
ತೊಣ್ಣೂರ್ ಬಂದಿಲ್ಲ ಅಣ್ಣ. ಮಮದಾಪುರ ಬಂದೈತಣ್ಣ. ರೆಡ್ಡಿ ಹುಲಿ ಬಂದಿಲ್ಲಣ್ಣ. ಗುಡದಿನ್ನಿ ಕುಬೋಟ ಬಂದೈತಣ್ಣ. ಹೊಕ್ಕೇವಣ್ಣ ಬೂದ್ಯಾಗ ಸಂಜೆ ಕಣ. ಇಂಡಿ ಹುಲಿ ಬ- ಗೊತ್ತಿಲ್ಲಣ್ಣ. ಆಯಣ್ಣ ಅವ್ರಿಗೆ ಅಟ್ಟ ಏನ್ರ ಅನ್ನ.
ಆ ಏನಾಗ್ಬಿಡ್ರಿ, ಎಲ್ಲಾರು ಕನೆಕ್ಟ್ ಬರಿ ಇವತ್ತು ಹೊಂಟಿವು.
ಹರಿತೇ ಇದಕ್ಕೂ ಅಂತೇವಣ ರೋಣ್ಯಾಳ ಕಣಕಣ. ನಿಡ್ಗುಂದಿ ಬಂದೈತಣ್ಣ. ಚಾಲೋಕಣ ಕಾಟ ಮಾಡತ್ತಾರಣ ಈಗ.
ನೀರೇನ್ ಮಾಡಿ
ಕಾ- ಹನುಮಂತ ಅಣ್ಣ ಊಟತ್ ನೋಡ ಊಟ.
ಊಟ ಆಗೈತೆ, ನಾ ಮುಂಜಾನೆ ನಾಷ್ಟ.
ಊಟ ಎಲ್ಲ ಕೂಳ್ತನ ಆಗ ಬಂದೈತೆ.
ಓಡಿ ಹಂಗ ಒಂದಿನ ಜಲ್ದಿ ಚಾಲು ಮಾಡ್ತಾರ್ತ, ನಾವು ಏನ ಕಾಟಾರ ಮಾಡೋದಿಲ್ಲ.
ಇಪ್- ಇಪ್ಪತ್ತೈದು ಸಾವಿರನ ಫಸ್ಟ್ನೇ ಬಹುಮಾನ. ತಗೊಲುವಿಗೆ ಬರ್ತೇವಣ. ಏ ಅಪ್ಪ ಇಲ್ಲಿ ಕ- ಈ ಕಡೆ ತಗೋ ಹಿಂಗ. ಗಾಡಿ ವಾಟರ್ ಸರ್ವಿಸಿಂಗ್ ಮಾಡತ್ತೇವಣ. ಒಟ್ರು ಲೈಕ್ ಮಾಡ್ಕೊರಿಪ್ಪ, ಎಪ್ಪತ್ ಮಂದಿ ರೀ. ಒಟ್ರು ಲೈಕ್ ಮಾಡ್ರಿ ಒಂದೊಂದು ಗಪ್ಪನ. ತೋರ್ಸನ್ ಗಪ್ಪನ ಎಷ್ಟು ಗಾಡಿ ಬಂದಾವ ಅಲ್ಲಿ ಹೋಗಿ ಕಾಟಾತಲ್ಲಿ ಹೋಗಿ ಹೊಂಟೇವಣ ಕಾಟಾತಲ್ಲಿ. ರೋಣ್ಯಾಳ ಕಣ ರೋಣ್ಯ ಮರಿಸುನಾಮಿ ಬಂದತನ ಅಣ್ಣ. ಆದಳ ಬಾ ಏ ತಂಬಾಲ. ಅಲ್ಲಿ ಕಾಟಾತಿಲ್ಲ ಅಣ್ಣ, ಇಲ್ಲೇ ಒಂದು ಇಲ್ಲೇ ಮ್ಯಾಲ ಅದಾರಣ ಅಲ್ಲಿ. ಮೇಕಪ್ ಇದು ಮಾಡತ್ತೇವಣ ನಾವು. ಅದ್ ಮ್ಯಾಲ ಅದಾವಣ ಅಲ್ಲಿ ಕಾಟ ಗಾಡಿ. ರಾಜು ಅಣ್ಣ ಏನ್ ಮಾಡ ಬರಲ್ಲಣ್ಣ. ಏ ಶಿವಪ್ಪ, ಏ ಹಾಯ್ ಮಾಡ್ಲ, ಹಾಯ್ ಮಾಡು. ಇದು ಲೈವ್ ಇಟ್ಟನ್ ಮತ್ತೆ ಏನ್ರ ಅಂದಿ.
ಕೊಣ್ಣೂರು ಗಾಡಿ ಇಲ್ಲ ಅಣ್ಣ, ಹಾಕಿಲ್ಲ ನಾವು. ಹಿಂಡಿ ಹುಲಿ ಬರಲ್ಲ ಅಣ್ಣ. ಕೊಣ್ಣೂರು ಕುಬಟ ಬಂದಿಲ್ಲ ಅಣ್ಣ. ಮಮದಾಪುರದ ಬಂದೈತಣ್ಣ. ಲೈಕ್ ಮಾಡ್ರಿಪ್ಪ ಎಲ್ಲಾರು. ದುಂಡು ಅಣ್ಣ ಗೊತ್ತಿಲ್ಲ ಅಣ್ಣ, ಮರಿದಾದ ಬಂದೈತಣ್ಣ. ಡಿಬಾಸ ಬಂದಿತ್ತಣ್ಣ, ಹಾಳಿ ಹೋಗೈತಿ ನಿನ್ನೆ. ಎಲ್ ಎನ್ ಟಿ ಹೊಕ್ಕೊಂಡಿ ಹೊಕ್ಕೊಂಡಿ ಬಂದೈತಣ್ಣ, ಅದು ಹೋಗೈತಣ್ಣ ನಿನ್ನೆ ಹೊಳ್ಳಿ. ಏನು ಮಾಡ್ತಾ ಗೊತ್ತಿಲ್ಲ. ಬರ್ತೇವಣ್ಣ, ತಗೊಳ್ಳಿ ಹೋಗಿ ಬರ್ತೇವೆ, ತಗೊಳ್ಳಿ ಹೋಗಿ ಬರ್ತೇವಣ್ಣ. ತೋರಿಸ್ತನಗಪ್ಪನ, ಹೊಂಟೇವಣ್ಣ ಗಾಡಿ ತಲಿ ಗಾಡಿ ತೋರಿಸ್ತಾನ ಒಟ್ಟು. ಸರ್ವಿಸಿಂಗ್ ಮಾಡತ್ತಿದೇವಣ್ಣ. ಹೆಚ್ ಎಫ್ ಗಾಡಿ ಐತಣ್ಣ ಇಲ್ಲಿ. ಇಲ್ಲಿ ಐತ್ ನೋಡಣ್ಣ ಎಚ್ ಎಫ್ ಗಾಡಿ. ಏ ಕುಡ್ಕ, ಬೆಳಗಾವ್ ಹೊಂಟಿಯಣ್ಣ? ಎಚ್ ಎಫ್ ಗಾಡಿ ಐತ್ ನೋಡಣ್ಣ ಇಲ್ಲಿ. ಊಟ ಏ ಊಟ ಊಟ ಏ ಮೋನು ಸ್ಟಿಂಗ್ ಕುಡ್ಲಿ ಆಯ್ತೇವ್. ಏ ನಿನ್ನ ಅಭಿಮಾನಿಗಳು ಕೇಳತ್ತಾರ ಬಕೆಟ್ ಇಡು. ನಿಮ್ಮ ನಿಮ್ಮ ಅಭಿಮಾನಿಗಳು ಕೇಳತ್ತಾರಲೇ, ನಿಮ್ಮ ಅಭಿಮಾನಿಗಳು.
ಇಲ್ಲಿ ತೊಳಿಲಾಕತ್ತೆ ನೋಡ ಅಭಿಮಾನಿ.
ಒಯ್ಯಾನೋ ಇಲ್ಲ ಅತ್ತಾನ ಇಲ್ಲಿ ಅವ. ಜೆಂಡ ಹೋಗಿಲ್ಲ ಅತ್ತಾನ ಅಣ್ಣ. ರೋನ್ಯಾಳ ಕಣ ಏ ಹೊಂಟಾವನ ಇಲ್ಲಿ ಬಕೆಟ್ ಹಿಡ್ಕೊಂಡ. ಅಯ್ಯಪ್ಪ ಹಾಕ್ಯಾನು ಹಿಂಗೆ ಕಟ್ಟಿದ್ವು.
ಇನ್ನೇ ಇಲ್ಲಿ.
ಚಿರ್ಲಿನಿ ಮಾವ ಬಂದೈತನ. ಹಿಂಡಿ ಹುಲಿ ಬಂದಿಲ್ಲ ಅಣ್ಣ. ತುಳುಗಲೆ ಸಾಬನ್ ಪುಡಿ ತುಡು ಮಾಡ್ಯಾರು. ಡಿಬಾಸ್ ಬಂದಿಲ್ಲ, ಡಿಬಾಸ್. ರಾಮದುರ್ಗ ಬಂದಿಲ್ಲ ಅಣ್ಣ.
ತಲಿ ಹೋಗ್ಬೇಕ್ ಮತ್ತೆ ತಿಕ್ಕಿದ್ರ ಫುಲ್ ಪ್ಯಾಂಟಿನ ಸ್ವಲ್ಪ ಪ್ಯಾಂಟ್ ಸ್ವಚ್ಛ ಆಗ್ಬಾರ್ದು ಆದ್ರ.
ಗೌಡ್ರ ಗುಳಿ ಬಂದಿಲ್ಲ ಅಣ್ಣ. ಏ ಶಿವಪ್ಪ, ಏ ಹಾಯ್ ಮಾಡ್ಲಿ, ನಿನ್ನ ಅಭಿಮಾನಿಗಳು ಶಿವ ಅನ್ನತ್ತಾರ ಇಲ್ಲಿ.
ನಮಸ್ಕಾರ ರೀ. ನಾವ್ ಒಟ್ಟ ಏನ್ ಕರೆ ಅಂದಾರ.
ಅಲ್ಲಿ ಮ್ಯಾಲ ಅಂದಾರ ಗಪ್ಪ, ತೋರಿಸ್ತೀನಿ. ಇಲ್ಲಿ ಅಂದಾರ ಗಪ್ಪ. ಶಿವ ಹಾಯ್ ಶಿವ ಅತ್ ನೋಡ್ಲಿ.
ಹಾ, ನಮ್ಮ ಎಲ್ಲಾರಿಗೆ ಹಾಯ್ ರೀ. ನೀವು ಲೈವ್ ಬರ್ತಾನ್ರಿ ಇವ್ನ್ದು ಯಾರು ಲೈವ್ ನೋಡ್ಬೇಡ್ರಿ ಒಟ್ಟ ಯೂಟ್ಯೂಬ್ ಬರ್ರಿ ನೀವು.
ಹಾಯ್. ಏನು ಒಂದು ಇವ್ ನೋಡ್ಬ್ಯಾಡ್ರಿ, ಒಂದು ಫೋನ್ ಚಲೋ ಇಲ್ರಿ. ನಂದು ಐಫೋನ್ ಐತಿ ನೋಡ್ರಿ ಪದ ಸರಿ.
ಏ, ನನಗೆ ಹುಟ್ಟ ಐಫೋನ್ ಏನ?
ಐಫೋನ್ ಯಾರಿಗ್ಯಾಕೆ ಕೊಡ್ಲಾಕ, ಒಟ್ಟು ಕ್ಲಿಯರ್ ಬರುತ್ತೆ ಸಾಕು.
ಎಲ್ಲ ಅಟ್ಟಾರಿ ಅದನ್ನ ರೊಕ್ಕ ಏನ ಕಬ್ಬಿನ ದುಡ್ದು ಕೇಸ್ ತೋದ
ಏ ಹಾಫ್ ಸುಳ್ಳು ಮಗನೇ, ಇಲ್ಲ ಯಾಕಪ್ಪ ನೀ ನೋಡ್ ಅರ್ಬಿ ಹೊಲಿ ನೋನು.
ಟೇಲರ್ನ.
ಹ್ಞೂ ನೋಡಿ ಒಗ್ಯಾನ ಹೋಗಿಲ್ಲ ಆಯ್ತು ನೋಡಿದ
ಬ್ರಷ್ ಗಿಸ್ ತರ್ಲೇನ?
ಅಡ್ಬಿಟ್ಟಿ.
ಈ ಗಂಜಿ ಕೊಡುಮ.
ಗುರುಗು ಯಾರಪ್ಪ ಅಣ್ಣ?
ಕಪ್ಪು ಬ್ರಷ್ ಐತಂತ.
ಏ ಬಿಡ್ರಿ ಸಾಕದ ಅಷ್ಟ, ಸುಮ್ ರಾಡ್ ಎತ್ತೈತಿ ತಿಕ್ಕಲಾತಿರ್ಲ ನೀವು. ಏ ಬಾ ಸಾಕ್ ಬಾ, ಏ ತೊಳಿಬೇಡ ಭಾಳ ಕಲರ್ ಹೋಗಿಸ್ತೀದ ನೀ. ಮರಿ ಹಿಂಡಿ ಹುಲಿ ಬಂದಿಲ್ಲಣ್ಣ. ಮರಿ ಸುನಾಮಿ ಬಂದೈತಣ್ಣ. ಆ ಚಲೋ ಅಕ್ಕವನ ಕಾಟ ಮಾಡತ್ತಾರಣ ಅಲ್ಲಿ. ನಾವು ಹೊಂಟೇವಣ ಗಾಡಿ ತೊಳ್ಕೊಂಡು. ನಾಲ್ಕುನೂರು ಮರಿದಾದ ಬಂದೈತಣ್ಣ. ನಿಡಗುಂದಿ ಬಂದೈತಿ, ಗುಡ್ದಿನ್ನಿ ಕುಬೋಟ ಬಂದೈತಿ.
ಹಾ ಒಗ್ಯಾನ ಒಗ್ಯಾತನಪ್ಪ, ಒಗ್ಯಾನ ಒಗ್ಯಾತಾನ ಇಲ್ಲಿ ಅದು ಒಗ್ಯಾನ ಕೈ ಕಚ್ಚಾರ ಇಲ್ಲಿ.
ಎಲ್ಲ ಬೇಕಲ್ಲ.
ಅಲ್ಲಿ ಕಾಟ ಇದು ಟೂ ಬಡತನ ದೊಡ್ಡ ಗಾಡಿ ಟೂಬ್ ಹಾಕ್ಸ್ಕೊಂಬರಕ್ ಹೋಗ್ಯಾರ ನಾ ಗಾಡಿ ಅದ್ರ ನಾಲ್ಕುನೂರು ಗಾಡಿ ಟೂ ಬಡತನ. ರಾಮದುರ್ಗ ಬಂದಿಲ್ಲ.
ಆ ಡೆಬಿಟ್ ಹಿಂಗ್ ಹೊಯ್ಕೋಬೇಕು.
ರೋನ್ಯಾಳ ಕಣ ನಾ ರೋನ್ಯಾಳ
ಸ್ವಚ್ಛ ಏ ಏ ನಿಮ್ಮ ಮತ್ತ ಮಣ್ಣ ಹಾಕ್ತಿಯಲ್ಲ
ಕಾಲ ಹುಚ್ಚೈತಿದ ಅದೇ. ಮತ್ ನೀವು ಮೊದಲ ಹುಚ್ಚೈತೈತಿ ನಿಮ್ಮನ್ನ.
ಉಪಯೋಗಿಲ್ಲ ಅಲ್ಲಿ.
ಮೊದಲು ಚಂದಗೆ ಹಾಕ್ಬೇಕಿಲ್ಲ ಅದನ್ನ, ಹದಿನಾಲ್ಕು ಹೊಲಸು ಮಾಡುದು.
ಅದು ಹೆಂಗ್ ಹೊಲಸ ಆತಂಡಿ?
ಏನ್ ಇಲ್ಲಿ ನೀರು ಹಿಡ್ಯಾಣ ಸಿಡ್ದೈತ ಅದು ಹೋಗಿ ಅಲ್ಲಿ.
ಏ ನೀರ್ ಹೊಡ್ದಿ ಸಿಡ್ದಿಲ್ಲ ಅದ, ಅದು ಒಳಗಿತ್ತ.
ಮತ್ತ ಹಾಂ ಮರ ಏ ಒಗಿತಾರನ ಅವ್ರು, ಒಗ್ಯಾಕ ಬರ್ಸ್ತಾರ ದಿನ ಮನ್ಯಾಗ ಒಗಿತಾನೆ ಸುಮ್ಮನೆ ಅಟ್ಟ ಮ್ಯಾಲ ಹಾವು ಮಾಡ್ಕೊತಾನ. ಮನ್ಯಾಗ ಒಗ್ಯಾನ ಒಗಿದು ಮುಸ್ರಿ ತಿಕ್ಕುದು ಮಾಡ್ತಾನ. ಎಲ್ಲಿ ಹೆಲ್ಪ್ ಮಾಡೋಣ ಅವಂಗ ಎಲ್ಲ.
ವಿಡಿಯೋ ಮಾಡಿದೆ ಇಲ್ಲೋ?
ವಿಡಿಯೋ ವಿಡಿಯೋ ಮಾಡ್ಲಿ ಸೊಕ್ಕಾರ ಲೈವ್ ಇಟ್ಟು ನಾ ಒಮ್ಮೆ.
ನಾ ಈಗ ವಿಡಿಯೋ ಮಾಡೋದಾದ್ರೆ ಗಾಡಿ ಅಲ್ಲಿ ಬಂದ
ಏನೋ ಮಾಡತ್ತಾರ, ಏನೋ ಮಾಡ್ಲೇನ.
ತಳಗ್ ಬೀಳದಂಗ್ರಿ.
ಹನುಮಂತನ ಬೆಳಸ್ರಪ್ಪ ಅವನ, ಹೇಳ್ರಿ ಸಿಕ್ಕ್ರ ಬೆಳಸ್ರಿ ನೋಟ. ಬೆಳಿ ನಾನು ಬೆಳಸ್ರಿ ಅನ್ನಾತಾನ, ಬೆಳಸ್ರಿ ಅನ್ನಾತಾನ, ಬೆಳಸ್ರಿ ನೋಟ. ಕಲ್ಲು ಗಿರ್ನ ಫೋನ ಮಾತಾಡ್ತಿರ್ತಾನ ಗಾಡಿ ಹಿಡ್ಯಾಗ. ಕಿಲ್ಕಿದಾದ ಬಂದಿಲ್ಲ, ಮರಿಸ್ನ ಏನ್ ಬಂದೈತನ.
ಇವ್ರ ಹಿಂದ ಹಾಕುಪ್ಪ ಹೇಳ್ತೀನಿ ಕೇಳ.
ಏನ ಡಿಬಾಸ್ ಬಂದಿಲ್ಲ ಅಣ್ಣ. ಗೋಡಂಬಿ ಮಣಕ ಹಾಕ್ತೇವಣ. ಏ ಹ್ಯಾಂಗ ಬೆಳ್ಸೋದಲ್ಲತ್ ನಾವ್ ನಟ ಎತ್ತಿ ಹಿಡಿಬೇಕತ್ ನಾವ್ ನಟ ಬೆಳಿಬೇಕತ್ ನೀವು ಇನ್ಸ್ಟಾಗ್ರಾಮ್ನಾಗ ಬರ್ಬೇಕತ್ ನೀವು ಕನ್ನ ಕೆರ್ದು. ಏ ಮಹೇಶ ಅದಕ್ ಬೇಕಲ್ಲ ನಿನಗೆ ಫೋನ್ ಹಚ್ತೀಯ? ಹಾ ಮಹೇಶ, ಹಾ ಮಾವ
ಗಪ್ಪಲೆ.
ಯಜಮಾನ. ಹಾ ಆಯ್ತಾಯ್ತ. ಏ ಹನುಮಂತ್ ಯಜಮಾನ ಗಾಡಿ ಬಂದೈತ್ಲಿ, ಯಜಮಾನ ಗಾಡಿ ಅಲ್ಲಿ ಮಹೇಶ್ ಫೋನ್ ಹಚ್ಚಾನ ಬಂದೈತೆ ಹೇಳಿ. ಮಹೇಶ್ ಫೋನ್ ಹಚ್ಚಾನ ನಮ್ಮ ಊರ ಅದ್ ಬರ್ತೈತಿ ಈ ಕಡೆ.
ಏ ಬಂತ ಇಲ್ಲಿ.
ಯಜಮಾನ ಗಾಡಿ ಬರಾಯ್ತು. ಏ ಹಿಡಿ ಮಾಡ ಲೈವ್ ಹಾಕಿನ ಗಪ್ಪಪ್ಪ.
ಏ ಬಾ ತಬಾಲೆ.
ಏ ಗಪ್ಪಪ್ಪ ಐದು ನಿಮಿಷ ಮಾಡ್ತಾನ ಮಾಡಾತಿ ಇಡು.
ತಳ ಬನ್ನಿ ಇವತ್ತು ನಂಗೆ ತಳಗ್ರಿ.
ಹ್ಞೂ ವಿಡಿಯೋ ಮಾಡ ನಂದ್ರ ಮಾಡ, ನಾ ನಾ ಕುಂದಿರ್ತೀನಿ ಮಾಡಪ್ಪ.
ಏ ಬ್ಯಾಡ ತಗರಿ.
ಏ ಇಲ್ಲ ಇಲ್ಲ ಮಾಡು ಸುಮ್ಮ ಸುಳ್ಳು ಹೇಳಲ್ಲ ಅಣ್ಣ. ಮುಗುಳ್ಕೋಡ ಬಂದಿಲ್ಲ ಬಂದಿಲ್ಲ ಇವ್ರತ್ನ ಬಂದಿಲ್ಲ.
ನೀ ಲೈವರ ಮಾಡಿಸ್ಕೊಟ್ಟಾನ ಬಾರ್ರಿ ತಳ ಬರ್ರಿ.
ಸರಿ ಸರಿ ಬರ್ತೀನಿ ಸರಿ ನೀ ಮಾಡ ಏನು ಮಾಡ.
tractor ಹೊಲಿಗಪ್ಪ ಅವ್ರ tractor ಐತದ.
ಈ ಕಡೆ ಮುಂದ್ರ ಹಚ್ಚ ಗಾಡಿ ಅದನ ಅಣ್ಣ. ರೋಣಿ ಹಾಕಣ ಅಣ್ಣ. ಕಲ್ಲು ಗೀರ್ನ ಎಲ್ಲರೂ ಬಂದನ್ರ.
ಅಣ್ಣ ಇವನೊಟ್ಟು ಬೆಳೆಸ್ರ ಪಾಪ ಇವನ.
ನೀ ಬೆಳೆದೇ ಹೇಳಿ ಅಡಿನಿ.
ಅಣ್ಣ ಲೈಕ್ ಮಾಡ್ರಿಪ್ಪ, ನೂರ್ ಮಂದಿ ಇದ್ರಿ ಒಟ್ರು ಒಂದೊಂದು ಲೈಕ್ ಮಾಡ್ರಿ ಗಪ್ಪನ. ಚಿರ್ಲ್ದಿನಿ ಬಂದತನ. ಡಿಬಾಸ್ ಬಂದಿಲ್ಲಣ್ಣ. ರೋಣ್ಯಾಳ ಕಲಾನ ಕಂಪ್ನಿ ಹುಕ್ಕಾಯ್ತಿ, ಯಜಮಾನ್ ಗಾಡಿ ಬಂದೈತಿ. ಅಲ್ಲಿ ಗುಡ್ದಿನಿ ಅವ್ರು ಹೊಂಟಾರ ಅಣ್ಣ ಅಲ್ಲಿ ಗುಡ್ದಿನಿ ಕುಬಟ. ಏ ಏ ಸರಿ ಬ ಬಡ್ತಾನ ಹೊತ್ತ ಲೈವ್ ಹಾಕಿನ ಮತ್ತೆ ಸುಳ್ಳ ಬಡಸುತ್ತೇನ.
ಬರ್ತಾಚ ಪೈಪ್ ಬರ್ತೀರಾ ತೋನಿ.
ಚಿರ್ಲ್ದಿನಿ ಬಂದೈತಣ. ಏಪ ಗಪ್ಪಟ ಎರಡ್ ನೂರು ಮಂದಿ ಬಂದ.
ಬಂದ್ ಮಾಡಬೇಡ, ಬಂದ್ ಮಾಡ. ಇಲ್ಲ ಇಲ್ಲ, ಒಂದ್ ಸೆಕೆಂಡ್ ಅಟ್ಟೆ ರೀ, ಐದೇ ನಿಮಿಷ ಬನ್ನಿ.
ಏನ್ ಮೇಡಮ್
ಯಪ್ಪ ನೂರು ಮಂದಿ ಇದಾರ, ಎಲ್ಲಾರು ಹೋಗಿ ಪಾಲವಾರಿಪ್ಪ.
ಗಾಡಿಗಳು ತೋರ್ಸಣ ಹಾಕ್ಯವಣ, ಗಾಡಿ ತೋರ್ಸಣ ಈಗ.
ಏ ಆಯ್ತು ಹೋಗಮ್ಮ ವಿಡಿಯೋ.
ಹಾ ಹೋಗು ನಡಿ, ಅಲ್ಲೇ ಅಲ್ಲೇ ಹೋಗು ನಡಿ.
ಅಲ್ಲೇ ಮಾಡ ಹೋಗ್ ಮಾಡ.
ಅಲ್ಲಿ ನೀನ್ ನೀನ್ ಇದು ಸನ್ಮಾನ ಮಾಡ್ತಾರ ಅಲ್ಲಿ.
ಗಾಡಿ ಬಾರಪ್ಪ, ನಾ ವಿಡಿಯೋ ಮಾಡ್ಕೋತ ನಾ
ಅಲ್ಲಿ ಹೋಗಿ ಹೋಗಪ್ಪನ. ಇಪ್ಪ ಒಬ್ರ ಹೋದ್ರಲ್ಲ ಶಿವಪ್ಪ, ಏನದೀವ ನೀನು? ಒಬ್ರ ಉಳಿದ್ರ ಒಬ್ರ ಉಳಿದ್ರ ನೋಡು ಒಟ್ರು ಆದ್ರ ಕಾರ್ಬಾರ್ ಮಾಡ್ತಿಪ್ಪ ನೀ ಗಾಡಿ.
ವಿಡಿಯೋ ಬಿಡ್ಪಾಟ್. ಏ ತೋ ಇದು.
ಏ ಬಾ ಸೆಕೆಂಡ್ ಬಿಡ್ ತಗೊಂಬರ ಗಾಡಿ ತೋರಿಸ್ತೇವಪ್ಪನ. ಹೊಂಟೇವಿ ಗಾಡಿ ಚೆಲ್ಲಿ. ಏ ಬಾ ಏ ಹನುಮ, ತೋರಿಸ್ತನಗಪ್ಪನ ಗಾಡಿ. ಬಾರಪ್ಪ. ಏ ಅಲ್ಲಿ ಜಗ್ಯಾಡತ್ತಾರ್ತ ಬಾ, ಹೋಗೋಣ ಬಾರಿ. ಗಾಡಿ ತೋರಿಸ್ತೇವಪ್ಪ.
ಎಲ್ಲಿ ಎಲ್ಲಿ ಕಾಣ ಬೇರೆ ಕಡೆ ಅಲ್ರಿ.
ಮಾನ್ಯ ಇವ್ ಹೊಡೆದ ಹೆಚ್ಚಪ್ ಗಾಡಿ ನೋಡ, ಹೊಡೆದವನು ಹಿಂಗ ಕೊಟ್ಟಾರ.
ನಾವ್ ನನ್ನ ನಾ tractor tractor ಇದು ಹೊಡ್ದತ್.
tractor ಇದು ಹೊಡೆದತ್ತಿ, ಅವನ ಅದು ಹೊಡೆದ.
ಏ ಗಪ್ಪ ಹಾಕ್ಯದ ಇಲ್ಲಿ.
ಯಾ ಇಲ್ಲಿ ಬಿಡ ಆಟ. ಓಕೆ ಹೋಗಪ್ಪ, ಗಾಡಿ ತೋರಿಸ್ತೇವಿ. ಹೊಂಟೇವಿ, ಗಾಡಿ ಚಾಲು ಮಾಡತ್ತಿ. ಚಾಲು ಮಾಡ್ಬಾ. ಏ ಹೊಂಟೇವಗಪ್ಪನ. ಕೋಳಿ ಸ್ವರಾಜ ಆದಪ್ಪ, ಗೊತ್ತಿಲ್ಲ ನಾವು ಬಂದಿಲ್ಲ ಅವು ಯಾವುವು. ಹೊಡೆದಾನ ಇದನ್ನ ಹೊಡ್ಯಾನ, ಇದು ಬಂದತ್ ನೋಡ. ಹೊಂಟೆ ಹೊಡೋಣ. ಹೆಚ್ಚಪ್ಪ ತೋರಿಸ್ತೇವಪ್ಪನ ಗಾಡಿ ಚಲೋ ಹೊಂಟೇವಿ. ಒಂದು ಏಳು ಎಂಟು ಹತ್ತು ಗಾಡಿ ಅದಾವ ಅಣ್ಣ. ಅಡಿ ಅಡಿ ಅಡಿದ ಬಾಸ್ ಅಡಿ. ಹೊಂಟೇವಪ್ಪನ ಕಾಟ ತಿಲ್ಲಿ ಗಾಡಿ ತೋರಿಸ್ತನು. ರೋಣ್ಯಾಳ ಕಣ ಅಣ್ಣ, ರೋಣ್ಯಾಳ ಖಾಲಿ ಗೇಟಿನ ತೆಲ್ದಾವಣ ಗಾಡಿಗಳು. ಲೈಕ್ ಮಾಡ್ರಿಪ್ಪ ಎಲ್ಲಾರು, ನೂರ್ ಮಂದಿ ರೀ ಒಟ್ರು ಲೈಕ್ ಮಾಡ್ರಣ. ಲೈವ್ ಬರ್ತೇನೆ ಬರ್ರಿ ನಾ ಕಣಕ್ ಹೋಗಿ ಕಣ ಚಾಲಕಿದ ಲೈವ್ ಬರ್ತೇನೆ. ಪ್ರೈಸ್ ಇಪ್ಪತ್ತೈದು ಸಾವಿರ ಐತನ. ಬಂದ್ರು ಅಣ್ಣ ಗಾಡಿ ಕಾಟ ಬರ್ತನ. ಹಾಕಲ್ಲ ಉಂಡ ಹಾಕಲ್ಲ.
ಬಂದ್ರು ನೋಡೋಣ ಗಾಡಿಗಳು ನೋಡ್ರಿ ಎಲ್ಲಾರು. ಆ ಕಡೆ ಈ ಕಡೆ ಯಾವ ಒಂದಿಷ್ಟು ಗಾಡಿಗಳು. ಯಾವ್ದು ಮಹೇಂದ್ರ?
ಅಲ್ಲೇನ ಪಂಚರ್ ಗಾಡಿ ಎಲ್ಲ ಪಂಚರ್.
ಪ್ರೈಸ್ ಇಪ್ಪತ್ತೈದು ಸಾವಿರ ಐತನ. ಚಿರ್ಲಿನಿ ಗಾಡಿ ಬಂದೈತನ. ಹುಡುಗಿನ ಕುಬೋಟ ಮರಿದಾದ ಟೈರ್ ಹೊಡ ಟೂ ಹೊಡೈತನ, ಹಾಕ್ಸಂಬರಾಕ್ ಹೋಗ್ಯಾರು. ಇದೊಂದು ಚಿರ್ಲಿನಿ ಗಾಡಿ, ಅದೊಂದು ನ್ಯೂ ಹಾಲೆಂಡ್ ಬಂದೈತನ. ಅದ ಗೌಡ್ರುಗಳು ಬಂದಿಲ್ಲ. ಸುನಾಮಿ ಬಂದೈತ ನಂಬರ್ ಸುನಾಮಿ ಮರಿದಾದ ಬಂದೈತನ. ನಾನ ಕಣಕ್ ಹೋಗಿ ಲೈವ್ ಬರ್ತಾನು.